ನಮಸ್ಕಾರ, ನಾನು ಡಾಕ್ಟರ್ ದೀಪಕ್ ಅಂತ, ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್, ಈ ವರ್ಷದ ಪ್ರೆಸಿಡೆಂಟು. ಸೊ ನಮ್ಮ ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಅಂದರೆ ಕರ್ನಾಟಕ ಅಸ್ಥಿ ಚಿಕಿತ್ಸಾ ಅಥವಾ ಕೀಲು ಸರ್ಜನ್ಸ್ರ ಸಂಘ ಅಂತ. ಇದು ನಮ್ಮ ಸಂಘದ ಸದಸ್ಯರು ಆಲ್ಮೋಸ್ಟ್ ಸುಮಾರು ಒಂದು 3000 ಜನ ಆರ್ಥೋಪೆಡಿಕ್ ಸರ್ಜನ್ಸ್ ಇದ್ದೀವಿ. ಪ್ರತಿ ವರ್ಷ ಪ್ರತಿಯೊಂದು ಕರ್ನಾಟಕದ ಸಿಟಿಗಳಲ್ಲಿ ವರ್ಷಕ್ಕೊಂದ್ಸಲ ನಾವು ಒಂದು ಆ್ಯನ್ಯುಯಲ್ ಕಾನ್ಫರೆನ್ಸ್ ಅಂತ ಮಾಡ್ತೀವಿ. ಈ ಸಲ ನಮಗೆ ಬೆಂಗಳೂರಲ್ಲಿ ಮಾಡಲಿಕ್ಕೆ ಒಂದು ಚಾನ್ಸ್ ಸಿಕ್ಕಿದೆ ನಮಗೆ. ಸೊ ಇದೇ ಥರ 3 ದಿನಗಳ ಕಾಲ ನಾಳೆ, ನಾಳಿದ್ದು, ಆಚೆ ನಾಳೆ ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಕಾನ್ಫರೆನ್ಸ್ ಅಂತ 49ನೇ ಅಧ್ಯಯನ ಮಾಡ್ತಿದ್ದೀವಿ. ಸೊ ಇದನ್ನು ಕಿಮ್ಸ್ ಹಾಸ್ಪಿಟಲ್, ಕೆಂಪೇಗೌಡ ಹಾಸ್ಪಿಟಲ್ ಅವರು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಈ ಕಾನ್ಫರೆನ್ಸ್ನಲ್ಲಿ ಇದ್ರ ಮೇನ್ ಉದ್ದೇಶ ಏನು ಅಂದರೆ, ಒಂದು ನಮ್ಮ ನಮ್ಮ ಎಕ್ಸ್ಪೀರಿಯನ್ಸ್ನ ಹಂಚ್ಕೊಳ್ಳೋದು, ಆಮೇಲೆ ನಮ್ಮ ನಮ್ಮ ಎಕ್ಸ್ಪೀರಿಯನ್ಸ್ನ ಬೇರೆ ಮುಂದಿನ ಪೀಳಿಗೆಯ ಆರ್ಥೋಪೆಡಿಕ್ ಸರ್ಜನ್ಸ್ನವರಿಗೆ ಟ್ರೈನಿಂಗ್ ಕೊಡೋದು, ತಿಳುವಳಿಕೆ ಕೊಡೋದು. ಮೇನ್ ಥಿಂಗ್ ಈ ಕಾನ್ಫರೆನ್ಸಲ್ಲಿ ನಾವು ಈಗ ನಮ್ಮ ಅಸ್ಥಿ ಚಿಕಿತ್ಸಾ ವಿಭಾಗದಲ್ಲಿ ಇಲ್ಲ ನಮ್ಮ ಏನೇನು ಹೊಸ ಹೊಸ ಕ್ರಮಗಳು ಬಂದಿದೆಯೋ, ಏನೇನು ಅಡ್ವಾನ್ಸಸ್ಮೆಂಟ್ಸ್ ಆಗಿದೆಯೋ, ಸೊ ಅದನ್ನೆಲ್ಲ ಎಲ್ಲರಿಗೂ ತಿಳಿಗೊಳಿಸೋದಕ್ಕೆ ಸುಮಾರು ಒಂದು 600ರಿಂದ 800 ವಿದ್ಯಾರ್ಥಿಗಳು ನಮಗೆ ಎನ್ರೋಲ್ ಆಗಿದ್ದಾರೆ. ಆಮೇಲೆ ಸುಮಾರು 400ರಿಂದ 500 ಜನ ಆರ್ಥೋಪೆಡಿಕ್ ಸರ್ಜನ್ಸ್ ಎನ್ರೋಲ್ ಆಗಿದ್ದಾರೆ. ನಮ್ಮ ಇದು UKಯಿಂದ, ಆಮೇಲೆ ದೇಶದ ಬೇರೆ ಬೇರೆ ರಾಜ್ಯಗಳಿಂದ, USಇಂದ ಒಬ್ಬರು, ಆಮೇಲೆ ನಮ್ಮ ಕರ್ನಾಟಕದವರು ಒಂದು 50-60 ಜನ ತುಂಬ ಹಿರಿಯ ಶಸ್ತ್ರಚಿಕಿತ್ಸಕರು ಬಂದು ಉಪನ್ಯಾಸಗಳನ್ನ ಕೊಡ್ತಿರ್ತಾರೆ. ಆಮೇಲೆ ನಾಳೆಯಿಂದ ಒಂದು ಎರಡು ನಾಲ್ಕು ವರ್ಕ್ಶಾಪ್ಸ್ ಮಾಡ್ತಾ ಇದೀವಿ. ವರ್ಕ್ಶಾಪ್ಸ್ ಅಂದರೆ ನಾವು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ಅಂದರೆ ಪೋಸ್ಟ್ ಗ್ರಾಜ್ಯುಯೇಟ್ ಟ್ರೈನೀಸ್ಗೆ ಅವ್ರ ಕೈಯಿಂದನೇ ಅವ್ರಿಗೆ ಹ್ಯಾಂಡ್ಸ್ ಆನ್ ವರ್ಕ್ಶಾಪ್ ಅಂತ ಮಾಡಿ ಸರ್ಜರಿಗಳನ್ನ ಮಾಡಿಸ್ತೀವಿ. ಸೊ ಇದೊಂಥರ ಹುಡುಗರಿಗೆ ಒಂಥರ ಉತ್ತೇಜನಕಾರಿಯಾಗಿ ಮುಂದಿನ ಪೀಳಿಗೆ ಶಕ್ತಿ ಆಮೇಲೆ ಬಲಾಢ್ಯ ಆಗುತ್ತೆ ಅಂತ ನಮ್ಮ
ಶಿವಕುಮಾರ್ ಅಂತ, ಕಿಮ್ಸಲ್ಲಿ ಆರ್ಥೋಪೆಡಿಕ್ ಪ್ರೊಫೆಸರು. ಈ ಕಾನ್ಫರೆನ್ಸ್ನ ಆರ್ಗನೈಸಿಂಗ್ ಚೇರ್ಮನ್ ನಾನು. ಸೊ ಇದರಲ್ಲಿ 1100 ಜನ ಆಗಲೇ ರಿಜಿಸ್ಟರ್ ಮಾಡಿದ್ದಾರೆ. ಅದರಲ್ಲಿ ಒಂದು 600 ಜನ ಪೋಸ್ಟ್ ಗ್ರಾಜುಯೇಟ್ ಸ್ಟೂಡೆಂಟ್ಸು, ಇನ್ನು ಉಳಿದವರೆಲ್ಲ ಕನ್ಸಲ್ಟೆಂಟ್ಸ್ 400 ಜನ ಇದ್ದಾರೆ. ಹೊರಗಡೆ ದೇಶದಿಂದನೂ ಬರ್ತಾ ಇದ್ದಾರೆ. ಆಮೇಲೆ ಮೇನ್ಲಿ ಸೌತ್ ಇಂಡಿಯನ್ ಸ್ಟೇಟ್ಸು, ಅದ್ರ ಜೊತೆಗೆ ನಾರ್ತಲ್ಲಿ ನಮ್ಮ ಅಧ್ಯಕ್ಷರಿದ್ದಾರೆ, ನ್ಯಾಷನಲ್ ಪ್ರೆಸಿಡೆಂಟು ಅನೂಪ್ ಅಗರ್ವಾಲ್ ಅಂತ, ಸ್ಟೇಟ್ ಪ್ರೆಸಿಡೆಂಟ್ ಡಾಕ್ಟರ್ ದೀಪಕ್ ಇದ್ದಾರೆ. ಆಮೇಲೆ ಮುಖ್ಯ ಅತಿಥಿಗಳಾಗಿ ನಮ್ಮ ಆದಿಚುಂಚನಗಿರಿ ಮಠದ ನಿರ್ವಾಣಾನಂದ ಸ್ವಾಮೀಜಿಗಳು ಬರ್ತಾ ಇದ್ದಾರೆ ನಾಳೆ ಪ್ರಾರಂಭೋತ್ಸವ ಇನಾಗ್ರೇಷನ್ಗೋಸ್ಕರ. ಅದ್ರ ಜೊತೆಗೆ ನಿಮ್ಹಾನ್ಸ್ ಡೈರೆಕ್ಟ್ರು ಪ್ರತಿಮಾ ಮೂರ್ತಿ ಅಂತ ಅವರು ಬರ್ತಾ ಇದ್ದಾರೆ. ಅನೂಪ್ ಅಗರ್ವಾಲ್ ಅವರು ಚೀಫ್ ಗೆಸ್ಟ್ ಆಫ್ ಆನರ್ ಆಗಿ ಇದು ಮಾಡ್ತಿದ್ದಾರೆ. ಸೊ ಇದರಲ್ಲಿ ನಾಳೆ ಬೆಳಗ್ಗೆಯಿಂದ ನಾಲ್ಕು ಕಡೆ, ಒಂದು ಕಿಮ್ಸಲ್ಲಿ, ಇನ್ನೊಂದು ಸಂಜಯ್ ಗಾಂಧಿ ಹಾಸ್ಪಿಟ್ಲು, ಆಮೇಲೆ ಇಲ್ಲೇ ವೆನ್ಯೂದಲ್ಲೇ, ಅಂದರೆ ಚಾಮರಾಜ ಪ್ಯಾಲೇಸ್ ಗ್ರೌಂಡಲ್ಲೇ ವರ್ಕ್ಶಾಪ್ಸ್ ಇದೆ, ಹ್ಯಾಂಡ್ಸ್ ಆನ್ ವರ್ಕ್ಶಾಪ್. ಅದಾದಮೇಲೆ ಮಧ್ಯಾಹ್ನದ ಮೇಲೆ CME ಅಂತ ಮಾಡ್ತೀವಿ. ಅದು ಮುಗಿದ್ಮೇಲೆ ಇನಾಗ್ರೇಷನ್ನು. ನಾಳೆ ಶನಿವಾರ, ಭಾನುವಾರವರೆಗೂ ಎಲ್ಲ ಸೆಮಿನಾರ್ಸು ಸೀನಿಯರ್ ಫ್ಯಾಕಲ್ಟಿಯಿಂದ ಎಲ್ಲ ನಡೀತದೆ.
Okay sir.